ಮಹಿಳೆಯರಿಗಾಗಿ ಕೆಲವು adige mane tips, ಇವುಗಳನ್ನು ಫಾಲೋ ಮಾಡಿ ಕೆಲಸ ಕಡಿಮೆ ಆಗುತ್ತೆ. ಮನೆಯಲ್ಲಿರುವ ಗೃಹಿಣಿ ಮೇಲೆ ಸಾಕಷ್ಟು ಜವಾಬ್ದಾರಿ ಇರುತ್ತದೆ. ಅಡುಗೆ ಮನೆಯನ್ನು ಸರಿಯಾಗಿ ನಿರ್ವಹಿಸುವ, ಮನೆ ಮಂದಿಯ ಆರೋಗ್ಯ ಕಾಳಜಿ ಮಾಡುವ, ಮನೆಯನ್ನು ಕ್ಲೀನಾಗಿ ಆಕರ್ಷಕವಾಗಿ ಇಟ್ಟುಕೊಳ್ಳುವ, ಹೀಗೆ ಈ ಪಟ್ಟಿ ಬೆಳೆಯುತ್ತದೆ. ಇದರ ಗಡಿಬಿಡಿಯಲ್ಲಿ ಅನೇಕ ಬಾರಿ ಸಣ್ಣ ಪುಟ್ಟ ಎಡವಟ್ಟಿನಿಂದ ಅನೇಕ ನಷ್ಟಗಳನ್ನು ಮಾಡಿಕೊಳ್ಳುತ್ತೇವೆ. ಅದರಲ್ಲೂ ಅಡಿಗೆ ಮನೆ ವಿಷಯದಲ್ಲಿ ಕೆಲಸ ಕಡಿಮೆ ಮಾಡಿ ಪದಾರ್ಥಗಳು ಹಾಳಾಗುವುದನ್ನು ತಪ್ಪಿಸಲು ಎಷ್ಟು ಉಪಾಯ ಮಾಡಿದರೂ ಸಾಲದು. ಹಾಗಾಗಿ ಈ ಅಂಕಣದಲ್ಲಿಯೂ ಕೂಡ ಕೆಲ ಪ್ರಮುಖ ಟಿಪ್ಸ್ಗಳನ್ನು ನೀಡುತ್ತಿದ್ದೇವೆ. ಇನ್ನು ಮುಂದೆ ಇವುಗಳನ್ನು ಕೂಡ ಪಾಲಿಸಿ. ಅಕ್ಕಿಯನ್ನು ತಂದು ಕ್ಲೀನ್ ಮಾಡಿ ಇಡುತ್ತೇವೆ. ಆದರೆ ಕೆಲ ದಿನಗಳಾದ ಮೇಲೆ ಬೂಸ್ಟ್ ಬಂದಿರುತ್ತದೆ. ಹೀಗಾಗಬಾರದೆಂದರೆ ಅಕ್ಕಿ ಡಬ್ಬದಲ್ಲಿ ಕರಿಬೇವಿನ ಎಲೆಗಳನ್ನು ಹಾಕಿಡಿ. ಸಕ್ಕರೆ ಡಬ್ಬಕ್ಕೆ ಇರುವೆಗಳು ಮುತ್ತಿಗೆ ಹಾಕದಿರುವಂತೆ ಮಾಡಲು ಏನೆಲ್ಲ ಟ್ರಿಕ್ಸ್ ಮಾಡಿ ಸೋತಿರುತ್ತೇವೆ. ಇನ್ನು ಮುಂದೆ ನಾಲ್ಕೈದು ಲವಂಗಗಳನ್ನು ಸಕ್ಕರೆ ಡಬ್ಬಕ್ಕೆ ಹಾಕಿ ಇಡಿ, ಈ ಸಮಸ್ಯೆ ತಪ್ಪುತ್ತದೆ. ಹಸಿಮೆಣಸಿನಕಾಯಿ ಹಚ್ಚಿದಾಗ ಕೈ ಉರಿ ಬರುತ್ತದೆ. ಆ ಕೈ ಉರಿ ವಾಸಿ ಮಾಡಿಕೊಳ್ಳುವುದಕ್ಕೆ ನಮಗೆ ಹೆಚ್ಚು ಸಮಯ ಬೇಕು ಮತ್ತು ಅದಕ್ಕಾಗಿ ಏನೇನೋ ಮುಲಾಮು ಕೂಡ ಹಚ್ಚಬೇಕು. ಈ ಕಷ್ಟ ತಪ್ಪಿಸಿಕೊಳ್ಳಲು ಇನ್ನು ಮುಂದೆ ಹಸಿಮೆಣಸಿನಕಾಯಿಯನ್ನು ಕತ್ತರಿಸಲು ಚಾಕುವಿನ ಬದಲು ಕತ್ತರಿಯನ್ನು ಬಳಸಿ. ಕರಿಬೇವಿನ ಎಲೆಗಳನ್ನು ಬಿಡಿಸಿ ಒಂದು ಗಾಜಿನ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ಗೆ ಇಡಿ. ಈ ರೀತಿ ಮಾಡಿದರೆ ತಿಂಗಳಾದರೂ ಅವು ಫ್ರೆಶ್ ಆಗಿರುತ್ತವೆ. ಏಲಕ್ಕಿ ಬಿಡಿಸಿದ ಮೇಲೆ ಅದರ ಸಿಪ್ಪೆಗಳನ್ನು ಬಿಸಾಕಬೇಡಿ. ಇದನ್ನು ಒಣಗಿಸಿ ಪುಡಿ ಮಾಡಿ ಚಹಾ ಪುಡಿಗೆ ಹಾಕಿ ಇಡಿ. ಇದರಿಂದ ಚಹಾ ಮಾಡಿದಾಗ ಅದರ ರುಚಿ ಹೆಚ್ಚಾಗುತ್ತದೆ, ಪರಿಮಳದಿಂದ ಕೂಡಿರುತ್ತದೆ. ಅನ್ನ ಉದುರುದುರಾಗಿ ಬೆಳ್ಳಗೆ ಬರಬೇಕು ಎಂದರೆ ಅನ್ನ ಬೇಯುವಾಗ ಒಂದೆರಡು ಹನಿ ನಿಂಬೆ ರಸ ಹಾಕಿದರೆ ಅನ್ನ ಬೆಳ್ಳಗಾಗುತ್ತದೆ ಮತ್ತು ಹೆಚ್ಚು ರುಚಿಯಿಂದ ಕೂಡಿರುತ್ತದೆ ಹಾಗೂ ಬೇಗ ಬೇಯುತ್ತದೆ. ಉಪ್ಪಿನ ಡಬ್ಬದಲ್ಲಿ ಉಪ್ಪು ಕಂದು ಹೋಗಿ ನೀರು ಬಿಟ್ಟುಕೊಳ್ಳುವುದನ್ನು ನಾವೆಲ್ಲ ನೋಡಿ ಸುಮ್ಮನಾಗಿರುತ್ತೇವೆ. ಇದನ್ನು ತಪ್ಪಿಸಲು ಆ ಉಪ್ಪಿನ ಡಬ್ಬಕ್ಕೆ ಎರಡು ಒಣಮೆಣಸಿನಕಾಯಿ ಹಾಕಿ ಇಡಿ. ತೆಂಗಿನಕಾಯಿ ಒಡೆದ ಮೇಲೆ ಅದು ಹೆಚ್ಚಿಗೆ ದಿನ ಬಾಳಿಕೆ ಬರಬೇಕು ಎಂದರೆ ಅವುಗಳಿಗೆ ಸ್ವಲ್ಪ ಉಪ್ಪು ಸವರಿ ಇಡಿ, ಆಗ ಬೇಗ ಕೆಡುವುದಿಲ್ಲ. ನೀರನ್ನು ಕುದಿಸಬೇಕಾದಾಗ ಪ್ಲೇಟ್ ಮುಚ್ಚಿಟ್ಟರೆ ನೀರು ಬೇಗ ಬಿಸಿಯಾಗುತ್ತದೆ.
ಮಾವಿನಕಾಯಿ, ಉಪ್ಪಿನಕಾಯಿ ಬೇಗ ಕೆಡುತ್ತದೆ ಮತ್ತು ಅದರ ರುಚಿ ಹೋಗುತ್ತದೆ. ಹಾಗೆ ಆಗಬಾರದು ಎಂದರೆ ಅದಕ್ಕೆ ಚೂರು ಬೇಕಿಂಗ್ ಸೋಡಾ ಹಾಕಿ ಇಡಿ. ಮೆಣಸಿನಕಾಯಿಗೆ ಎಣ್ಣೆ ಮತ್ತು ಉಪ್ಪನ್ನು ಸವರಿ ಇಟ್ಟರೆ ಹೆಚ್ಚು ದಿನ ಬಾಳಿಕೆ ಬರುತ್ತದೆ. ಬಿಸ್ಕೆಟ್, ಚಕ್ಕುಲಿ, ನಿಪ್ಪಟ್ಟು ಇವುಗಳನ್ನು ಇಡುವ ಡಬ್ಬದಲ್ಲಿ ಹೀರುವ ಕಾಗದ ಹಾಕಿ ಇಟ್ಟರೆ ಇವು ಬೇಗ ಮೆತ್ತಗೆ ಆಗುವುದಿಲ್ಲ. ಅಡುಗೆಗೆ ಬಳಸುವ ಇಂಗು ಬಹಳ ಬೇಗ ಗಟ್ಟಿಯಾಗಿ ಬಿಡುತ್ತದೆ. ಹಾಗಾಗಿ ಒಂದು ಮೆಣಸಿನಕಾಯಿಯನ್ನು ಹಾಕಿ ಇಟ್ಟರೆ ಅದು ಮೆತ್ತಗಾಗುವುದಿಲ್ಲ ಮತ್ತು ಹೊಸದರಂತೆ ಇರುತ್ತದೆ. ತೆಂಗಿನಕಾಯಿ ಸ್ವಲ್ಪ ಚೂರನ್ನು ಮೊಸರಿಗೆ ಹಾಕಿ ಇಟ್ಟರೆ ಮೊಸರು ಬೇಗ ಕೆಡುವುದಿಲ್ಲ.